ಈ ಬಾರಿ ರಾಜ್ಯಾದ್ಯಂತ SSLC ಫಲಿತಾಂಶ ಪ್ರಕಟಗೊಂಡಿದ್ದು, ಕಳೆದ ಬಾರಿಗಿಂತ ಈ ಬಾರಿ ಮೈಸೂರು ಜಿಲ್ಲೆ ಹೆಚ್ಚಿನ ಒಂದು ಫಲಿತಾಂಶವನ್ನು ಸಹ ಹೊಂದಿರುವಂಥದ್ದು. ಈ ವಿಚಾರವಾಗಿ ಮಾತನಾಡಲಿಕ್ಕೆ ಮೈಸೂರು ದಕ್ಷಿಣ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿಯಾದಂಥ CN Raju ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡಿಸುವಂಥ ಪ್ರಯತ್ನ ಮಾಡೋಣ. ಸರ್, ಕಳೆದ ಬಾರಿಗಿನ್ನ ಈ ಬಾರಿ ಓವರಾಲ್ ಮೈಸೂರು ಜಿಲ್ಲೆಯನ್ನು ನೋಡಿದ್ದಾಗಿದ್ದಲ್ಲಿ ಈ ಬಾರಿ ಹೆಚ್ಚಿನ ಫಲಿತಾಂಶ ಬಂದಿರುವಂಥದ್ದು, ಮೊದಲನೇದಾಗಿ ನಿಮ್ಮ ಪ್ರತಿಕ್ರಿಯೆ ಸರ್.
SSLC ಫಲಿತಾಂಶ ಬರಲಿಕ್ಕೆ ಕಾರಣ ಎಲ್ಲ ಶಾಲೆಗಳಲ್ಲೂ ಕೂಡ ಸಹ ಶಿಕ್ಷಕರುಗಳು ಮತ್ತು ಮುಖ್ಯ ಶಿಕ್ಷಕರುಗಳ ಒಂದು ಕಾರ್ಯವೈಖರಿ, ಒಂದು ಬದ್ಧತೆ ಅತಿ ಹೆಚ್ಚಾಗಿ ಈ ಸಾಲಿನಲ್ಲಿ ಕಂಡುಬಂದಿದ್ದಕ್ಕೆ ಪ್ರಥಮವಾಗಿ ಅವರಿಗೆ ನಾವು ಅಭಿನಂದನೆ ಸಲ್ಲಿಸಬೇಕಾಗತ್ತೆ. ಹಾಗೆ ಮಾನ್ಯ ಉಪನಿರ್ದೇಶಕರ ಒಂದು ಮಾರ್ಗದರ್ಶನದಲ್ಲಿ ಎಲ್ಲ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೂಡ ನಾವು ಒಂದು ಕ್ರಿಯಾ ಯೋಜನೆಯನ್ನು ಪ್ರಾರಂಭದ ಜೂನ್ ತಿಂಗಳಿಂದಲೇ ಕೂಡ ಒಂದು ಕ್ರಿಯಾ ಯೋಜನೆಯನ್ನು ರೂಪಿಸ್ಕೊಂಡು ನಾವು ಪ್ರತಿ ಮಾಹೆಯಲ್ಲೂ ಕೂಡ SSLC ವಿದ್ಯಾರ್ಥಿಗಳಿಗೆ ಫಲಿತಾಂಶವು ಉತ್ತಮಪಡಿಸುವಂಥ ನಿಟ್ಟಿನಲ್ಲಿ ಅನೇಕ ರೀತಿಯಾದಂಥ ಕಾರ್ಯತಂತ್ರಗಳನ್ನು ಮಾಡಿಕೊಂಡು, ಚಟುವಟಿಕೆಗಳನ್ನ ಮಾಡಿಕೊಂಡು SSLC ಫಲಿತಾಂಶವನ್ನು ಉತ್ತಮಪಡಿಸಲಿಕ್ಕೆ ಅನೇಕ ರೀತಿಯ ಯೋಜನೆಗಳನ್ನು ರೂಪಿಸ್ಕೊಂಡ್ವಿ. ಅದರಲ್ಲಿ ದಕ್ಷಿಣ ವಲಯದಲ್ಲಿ ಫಲಿತಾಂಶ ಉತ್ತಮಗೊಳ್ಳಲಿಕ್ಕೆ ಕಾರಣವಾದರೂ ಕೂಡ ಪ್ರಮುಖವಾದಂಥ ಕಾರಣಗಳು ಮೊದಲಿಗೆ ಕಂಡುಬಂದಂಥದ್ದು ಅಂತ ಹೇಳಿದ್ರೆ, ನಮಗೆ ಬೆಳಗಿನ ಜಾವ ನಾವು 5 ಗಂಟೆಗೆ ಮಕ್ಕಳ ಮನೆಗಳಿಗೆ ಭೇಟಿ ನೀಡ್ತಾ ಇದ್ದಂಥದ್ದು. ಮಕ್ಕಳಲ್ಲಿ ಓದುವಂಥ ಹವ್ಯಾಸವನ್ನು ಬೆಳೆಸುವಂಥ ನಿಟ್ಟಿನಲ್ಲಿ ನಮ್ಮ ಸರ್ಕಾರಿ ಶಾಲೆಗಳ ಮಕ್ಕಳಲ್ಲಿ, ಅದರಲ್ಲೂ ಸರ್ಕಾರಿ ಶಾಲೆಗಳ ಮಕ್ಕಳ ಮನೆಗಳಿಗೆ ಬೆಳಗಿನ ಜಾವ 5 ಗಂಟೆಗೆ ಭೇಟಿ ನೀಡಿ ಮಕ್ಕಳಿಗೆ ಓದುವ ಒಂದು ಹವ್ಯಾಸವನ್ನು ತಿಳಿಸಿ, ಮಕ್ಕಳು ಓದುವ ಕಡೆ ಹೆಚ್ಚು ಆಸಕ್ತಿ ಬರೋ ರೀತಿ ಮಕ್ಕಳಿಗೆ ಮತ್ತು ಪೋಷಕರಿಗೆ ಒಂದು ಅವೇರ್ನೆಸ್ಸನ್ನು, ಜಾಗೃತಿಯನ್ನು ನಾವು ಮೂಡಿಸುವಂಥ ಕೆಲಸ ಮಾಡಿದ್ವಿ. ಅದು ಒಂದು ನಮ್ಮ ಫಲಿತಾಂಶ ಉತ್ತಮಪಡಿಸಲಿಕ್ಕೆ ಕಾರಣ ಆಯಿತು. ಹಾಗೆ ಸಂಜೆ ಮತ್ತು ರಾತ್ರಿ ತರಗತಿಗಳನ್ನು ನಮ್ಮಲ್ಲಿ ಕುಕ್ಕರಹಳ್ಳಿ ಶಾಲೆ ಆಗಿರ್ಬೋದು, ಸರ್ಕಾರಿ ಪ್ರೌಢಶಾಲೆ, ಕುವೆಂಪು ನಗರ ಸರ್ಕಾರಿ ಪ್ರೌಢಶಾಲೆ, ಅಶೋಕ್ಪುರಂ ಸರ್ಕಾರಿ ಪ್ರೌಢಶಾಲೆ, ಈ ಥರ ಅನೇಕ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಈವ್ನಿಂಗ್ ಸಂಜೆ ಕ್ಲಾಸ್ಗಳನ್ನು ಕೂಡ ಮಾಡಿ ಮಕ್ಕಳು ಫಲಿತಾಂಶವನ್ನು ಉತ್ತಮೀಕರಿಸಲಿಕ್ಕೆ ಒಂದು ಒಳ್ಳೆಯ ಪ್ರಯತ್ನ ಆಯಿತು. ಅದರ ಜೊತೆಗೆ ನಾವು ಕಲಿಕಾ ಖಾತ್ರಿ ಪರೀಕ್ಷೆ ಅಂತ ಹೇಳಿ ಮೈಸೂರು ದಕ್ಷಿಣ ವಲಯದಲ್ಲಿ ವಿಶೇಷವಾಗಿ 4637 ಮಕ್ಕಳುಗಳಿಗೂ ಕೂಡ ನಾವು ಆ ಪರೀಕ್ಷೆಯನ್ನು ಪ್ರತಿ 2 ತಿಂಗಳುಗಳಿಗೊಮ್ಮೆ ಮಾಡೋಂಥ ಕೆಲಸವನ್ನು ಮಾಡಿದ್ವಿ. ಅಲ್ಲಿ ಮಕ್ಕಳನ್ನು 3 ವಿಭಾಗಗಳಾಗಿ ವಿಂಗಡಿಸ್ಕೊಂಡು ತುಂಬ ಚೆನ್ನಾಗಿ ಓದೋವಂಥ ಮಕ್ಕಳು, ಆವ್ರೇಜ್ ಓದೋವಂಥ ಮಕ್ಕಳು, ಸ್ವಲ್ಪ ಕಲಿಕೆಯಲ್ಲಿ ಹಿಂದಿರೋಂಥ ಮಕ್ಕಳು, ಈ ರೀತಿ 3 ವಿಭಾಗಗಳನ್ನು ಮಾಡಿಕೊಂಡು ಕಲಿಕೆಯಲ್ಲಿ ಹಿಂದಿರುವಂಥ ಮಕ್ಕಳುಗಳಿಗೆ ಪ್ರಾರಂಭದ ಆಗಸ್ಟ್ ತಿಂಗಳಲ್ಲಿ ನಡೆದಂತಹ ಕಲಿಕಾ ಖಾತ್ರಿ ಪರೀಕ್ಷೆಯ ಸಮೀಕ್ಷೆಯಲ್ಲಿ ನಾವು ಆ ಮಕ್ಕಳಿಗೆ ಅಲ್ಲಿಂದಲೂ ಕೂಡ ಹೆಚ್ಚು ಒತ್ತನ್ನು ಕೊಟ್ಕೊಂಡು ವಿಶೇಷ ತರಗತಿಗಳನ್ನು ಮಾಡುವಂಥದ್ದು, ವಿಶೇಷವಾದಂಥ ಪ್ಯಾಕೇಜ್ಗಳನ್ನು ಕೊಡುವಂಥದ್ದು, ಲಘು ಪರೀಕ್ಷೆ, ಘಟಕ ಪರೀಕ್ಷೆ, ಕಿರು ಪರೀಕ್ಷೆ, ಗಳನ್ನು ಮಾಡಿ ಆ ಮಕ್ಕಳನ್ನು ಮೇಲಕ್ಕೆ ತರೋಂಥ ನಿಟ್ಟಿನಲ್ಲಿ ನಿರಂತರವಾದಂಥ ಪ್ರಯತ್ನಗಳನ್ನು ನಾವು ಮಾಡಲಿಕ್ಕೆ ಸಾಧ್ಯ ಆಯಿತು. ಇದಕ್ಕೆ ಪೂರ್ಣವಾದಂಥ ಸಹಕಾರ ಕೊಟ್ಟವರಂತೂ ನಮ್ಮ ಶಾಲೆಯ ಸಹ ಶಿಕ್ಷಕರು ಮತ್ತು ಮುಖ್ಯ ಶಿಕ್ಷಕರು. ಅದರ ಜೊತೆಗೆ ನಾವು ಕಲಿಕಾಮೃತ ಅಂತ ಹೇಳಿ ಒಂದು ಸುಮಾರು 800 ವಿದ್ಯಾರ್ಥಿಗಳಿಗೆ, ಕಲಿಕೆಯಲ್ಲಿ ಹಿಂದುಳಿದಿರುವಂಥ ವಿದ್ಯಾರ್ಥಿಗಳಿಗೆ 8 ದಿನಗಳ ಒಂದು ಕ್ರ್ಯಾಶ್ ಕೋರ್ಸ್ ಅನ್ನು ನಾವು ಜ್ಞಾನಗಂಗಾ ಶಾಲೆ, ಶಾರದಾ ವಿಲಾಸ್ ಶಾಲೆ, ಮಹಾರಾಜ ಶಾಲೆಗಳಲ್ಲಿ 8 ದಿನಗಳ ಕಾಲ ವಿವಿಧ ರೀತಿಯ ಬೇರೆ ಸಂಪನ್ಮೂಲಕ ವ್ಯಕ್ತಿಗಳನ್ನು, ಉತ್ತಮವಾದಂಥ ಸಂಪನ್ಮೂಲ ಶಿಕ್ಷಕರನ್ನು ಕರೆಸಿ ಮಕ್ಕಳಿಗೆ ಪರೀಕ್ಷಾ ಸಂದರ್ಭದಲ್ಲಿ ನಾವು ಫೆಬ್ರವರಿ ತಿಂಗಳಲ್ಲಿ 8 ದಿನಗಳ ಕಾಲ ಕ್ರ್ಯಾಶ್ ಕೋರ್ಸ್ ಮಾಡಿದ್ದು ಆ ಮಕ್ಕಳುಗಳಿಗೆ ತುಂಬ ಅನುಕೂಲ ಆಗ್ತು. ಪರೀಕ್ಷಾ ದೃಷ್ಟಿಯಿಂದ, ಪರೀಕ್ಷಾ ಹಿನ್ನೆಲೆಯಲ್ಲಿ ಯಾವ ಪ್ರಶ್ನೆಗಳನ್ನು ಓದಬೇಕು, ಯಾವ ಘಟಕವನ್ನು ಓದಬೇಕು, ಯಾವ ಪಾಠವನ್ನು ಓದಬೇಕು ಅನ್ನೋದನ್ನ ಹೆಚ್ಚು ಒತ್ತು ಕೊಟ್ಟು ಆ ಮಕ್ಕಳುಗಳಿಗೆ ನಾವು ಕಲಿಸಿದ್ವಿ. ಸೊ ಅದು ಒಂದು ಉತ್ತಮವಾದಂತಹ ಪ್ರತಿಕ್ರಿಯೆ ಮಕ್ಕಳಿಂದ, ಪೋಷಕರಿಂದ ಬಂದಿದೆ.
ಈ ರೀತಿಯಾದ ಕ್ಲಾಸಸ್ಗಳನ್ನ ಮಾಡಬೇಕು ಅಂತ ನಿಮಗೆ ಯಾಕಂತ ಬಂತು, ಮತ್ತು ಈ ರೀತಿ ಕ್ಲಾಸಸ್ನ ಮಾಡಿದರೆ ವಿದ್ಯಾರ್ಥಿಗಳ ಒಂದು ಫಲಿತಾಂಶದಲ್ಲಿ ಬೇರೆ ರೀತಿಯ ಒಂದು ಫಲಿತಾಂಶವನ್ನು ಕಾಣ್ಬೋದು ಅಂತ ನೀವು ಎಕ್ಸ್ಪೆಕ್ಟ್ ಮಾಡಿದ್ರಾ? ಅದನ್ನ ಹೇಗೆ ಅಂತ ಸರ್ ಇದು?
ಪ್ರಮುಖವಾಗಿ ನಾನು ಗ್ರಾಮೀಣ ಪ್ರದೇಶಗಳಲ್ಲಿ ಹಿಂದಿನ ಅಧಿಕಾರಿಯಾಗಿ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಮಕ್ಕಳಿಗೆ ಓದುವ ಹವ್ಯಾಸ, ಮನೆಯಲ್ಲಿ ಓದುವ ಹವ್ಯಾಸ ತುಂಬ ಕಡಿಮೆ ಇತ್ತು. ಕಾರಣವಾದರೂ ಅಷ್ಟೇ, ಗ್ರಾಮೀಣ ಪ್ರದೇಶದ ಗಳಲ್ಲಿ ಪೋಷಕರು ಹೆಚ್ಚು ಮಕ್ಕಳುಗಳಿಗೆ ಇತರೆ ಕೆಲಸಗಳನ್ನು, ಜವಾಬ್ದಾರಿಗಳನ್ನು ಹೇಳೋಂಥದ್ದು ಮಾಡೋಂಥದ್ದನ್ನ ಮಾಡ್ತಾಯಿದ್ರು. ಅದನ್ನು ನಾವು ಕಡಿಮೆ ಮಾಡಿಸ್ಬೇಕು, ಪೋಷಕರಿಗೂ ಕೂಡ ಜಾಗೃತಿ ಮೂಡಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಈ ರೀತಿಯಾದಂಥ ಒಂದು ಪೋಷಕರಿಗೆ ಜಾಗೃತಿ ಮೂಡಿಸ್ದಂಗಾಗತ್ತೆ. ಮಕ್ಕಳನ್ನ ಓದಿಸ್ಲೇಬೇಕು, ಬೆಳಗ್ಗೆ ಎದ್ದ ತಕ್ಷಣ ಯಾಕೆ ಓದಿಸ್ಬೇಕು ಅನ್ನೋದು ಪೇರೆಂಟ್ಸಿಗೆ ಗೊತ್ತಿರಲ್ಲ. ಮಕ್ಕಳುಗಳಿಗೆ ಯಾಕೆ ಮತ್ತು ಸಂಜೆ ಯಾವುದನ್ನು ಓದಿಸ್ಬೇಕು, ಹೇಗೆ ಓದಿಸ್ಬೇಕು ಅನ್ನೋದನ್ನೊಂದು ಅರಿವು ಮೂಡಿಸ್ತೀವಿ. ಅದು ಗ್ರ್ಯಾಜುವಲಾಗಿ ಏನಾಗ್ತು ಅಂತಂದರೆ ಪೇರೆಂಟ್ಸ್ಗೂ ಒಪ್ಕೊಂಡ್ರು, ಮಕ್ಕಳು ಕೂಡ ಒಪ್ಕೊಳ್ಳೋಂಥ ಕೆಲಸವನ್ನು ಮಾಡಿದ್ರು.
ರಾಜು ಅವರ ಈ ಒಂದು ನಿರ್ಧಾರದಿಂದ ಒಂದಷ್ಟು ಫಲಿತಾಂಶ ಬದಲಾವಣೆ ಆಗಿದೆ ಸರ್. ಮತ್ತು ಇತರೆ ತಾಲೂಕುಗಳಿಗೆ ಹೋಲಿಸೋದಾಗಿದ್ದಲ್ಲಿ ಬೇರೆ ಮಕ್ಕಳುಗಳಿಗೆ ನೀವು ಒಂದು ಸ್ಪೋರ್ಟಿವ್ನೆಸ್ ಆಗಿ ಅಥವಾ ಈ ರೀತಿಯಾದ ಒಂದು ಕ್ಲಾಸ್ಗಳನ್ನ ಮಾಡೋದ್ರಿಂದ ಫಲಿತಾಂಶವನ್ನು ಬೇರೆ ರೀತಿಯಾದ ಫಲಿತಾಂಶವನ್ನು ನೋಡ್ಬೋದು ಅನ್ನುವಂಥ ನಿಟ್ಟಿನಲ್ಲಿ ಇತರೆ ತಾಲೂಕುಗಳಿಗೂ ಮಾದರಿಯಾಗಿದ್ದರೆ ಏನು ಅನಿಸುತ್ತೆ ಸರ್?
ಖಂಡಿತ, ನಾನು ಹಿಂದೆ ಮಾಡಿದಂಥ ಒಂದು ಸುಮಾರು 4 ವರ್ಷ ನಂಜನಗೂಡಲ್ಲಿ BO ಆಗಿ ಕೆಲಸ ಮಾಡಿದಂಥ ಸಂದರ್ಭದಲ್ಲೂ ಕೂಡ ಅಲ್ಲಿ ಗ್ರಾಮೀಣ ಪ್ರದೇಶ ಮತ್ತು ಕಾಡಂಚಿನ ಪ್ರದೇಶಗಳಲ್ಲಿ ಬೆಳಗಿನ ಜಾವ 5 ಗಂಟೆಗೆ ಹೋಗುವಂಥದ್ದು, ಜೊತೆಗೆ ರಾತ್ರಿ ಹೊತ್ತು ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ವಾಸ್ತವ್ಯವನ್ನು ಹೂಡ್ತಾ ಇದ್ವಿ. ರಾತ್ರಿ 10 ಗಂಟೆವರೆಗೂ ಮಕ್ಕಳು ಓದ್ತಾ ಇದ್ದಾರೆ ಅಂತೆಲ್ಲ ರಿಯಾಲಿಟಿ ಚೆಕ್ ಮಾಡಿ ಆಮೇಲೆ ಶಾಲೆಗಳಲ್ಲಿ ವಾಸ್ತವ್ಯವನ್ನು ಹೂಡಿ ಒಂದು ಜಾಗೃತಿಯನ್ನು ಮೂಡಿಸಿ ಫಲಿತಾಂಶ ಉತ್ತಮ ಮಾಡಲಿಕ್ಕೆ ಇದೇ ಪ್ರಮುಖವಾದ ಕಾರಣ ಅಲ್ಲ, ಇದು ಒಂದು ಕೂಡ ಮಕ್ಕಳಿಗೆ ಒಂದು ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ, ಮಾರ್ಗದರ್ಶನ ಕೊಟ್ಟಂಗಾಗುತ್ತೆ, ಜಾಗೃತಿ ಮೂಡಿಸ್ದಂಗಾಗುತ್ತೆ ಅಂತ ಹೇಳಿ ಒಂದು ಕಾರ್ಯ ಮಾಡಿದ್ವಿ. ಅದು ಸಕ್ಸಸ್ ಆಯಿತು. ಅದು ಆ ಸಕ್ಸಸ್ಸನ್ನು ನಾವು ದಕ್ಷಿಣ ವಲಯದಲ್ಲಿ ಅನುಷ್ಠಾನಗೊಳಿಸ್ತಾ ಹೋದ ಸಂದರ್ಭದಲ್ಲಿ ಅದು ಕೂಡ ಉತ್ತಮವಾದಂಥ ಫಲಿತಾಂಶ ನೀಡಿದೆ.
ಇದಿಷ್ಟು ಮಾತುಗಳನ್ನ ಮೈಸೂರು ದಕ್ಷಿಣ ವಲಯದ ಕ್ಷೇತ್ರ ಶಿಕ್ಷಣಾಧಿಕಾರಿಯಾದಂಥ CN ರಾಜುರವರ ಮಾತುಗಳಾಗಿರ್ತಂಥದ್ದು. ಕ್ಯಾಮ್ರಾಮನ್ ರಕ್ಷಿತ್ ಜೊತೆ ಅನಿಲ್ ರಾಜ್, STL TV, Mysuru.